ಕುಂದಾಪುರ ಗೋಪಾಡಿಯ ಚರ್ಚಿಕಡು ಬೀಚ್ನಲ್ಲಿ ರವಿವಾರ ಈಜಲೆಂದು ಕಡಲಿಗಿಳಿದು ಸಾವನ್ನಪ್ಪಿದ್ದ ಬೆಂಗಳೂರಿನ ವಿವಿಧ ಕಾಲೇಜುಗಳ ವಿದ್ಯಾರ್ಥಿಗಳಾದ ಗೌತಮ್ 19 ವರ್ಷ, ಲೋಕೇಶ್ 19 ವರ್ಷ, ಆಶೀಶ್ 18 ವರ್ಷ ಅವರ ಮೃತದೇಹಗಳನ್ನು ಸೋಮವಾರ ಬೆಂಗಳೂರಿಗೆ ಕಳುಹಿಸಿಕೊಡಲಾಗಿದೆ. 10 ಮಂದಿ ಸ್ನೇಹಿತರ ತಂಡ ಬೀಚ್ಗೆ ಬಂದಿದ್ದು, ಈಜಲು ಇಳಿದಾಗ ದುರ್ಘಟನೆ ಸಂಭವಿಸಿತ್ತು. ಸೋಮವಾರ ಮಣಿಪಾಲ್ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆ ನಡೆಸಲಾಯಿತು. ಈ ಸಂದರ್ಭ ಕುಂದಾಪುರ ನಗರ ಠಾಣೆ ಎಎಸ್ಐ ನಂಜಾನಾಯ್ಕ್, ಎಎಸ್ಐಗಳಾದ ಸುರೇಶ್, ಮೋಹನ್, ಸಿಬ್ಬಂದಿ ರೇವತಿ ಉಪಸ್ಥಿತರಿದ್ದರು. ದುರ್ಘಟನೆಯ ಮಾಹಿತಿ ತಿಳಿಯುತ್ತಿದ್ದಂತೆ ಬೆಂಗಳೂರಿನಿಂದ ಮಣಿಪಾಲಕ್ಕೆ ಬಂದ ಹೆತ್ತವರು, ಕುಟುಂಬಸ್ಥರು ಅವರ ಆಕ್ರಂದನ ತಮ್ಮ ಮಕ್ಕಳ ಮೃತದೇಹಗಳನ್ನು ನೋಡುತ್ತಿದ್ದಂತೆ ಮುಗಿಲು ಮುಟ್ಟಿತ್ತು. ಈ ದುರ್ಘಟನೆಯಲ್ಲಿ ಸ್ಥಳೀಯರಿಂದ ರಕ್ಷಿಸಲ್ಪಟ್ಟ ನಿರೂಪ್ 19 ವರ್ಷ ಅವನನ್ನು ಮಣಿಪಾಲ್ ಆಸ್ಪತ್ರೆಗೆ ದಾಖಲಿಸಲಾಗಿದ್ದು, ಸದ್ಯ ಚೇತರಿಸಿಕೊಳ್ಳುತ್ತಿದ್ದಾನೆ. ಬೆಂಗಳೂರಿನಿಂದ ಪ್ರವಾಸಕ್ಕಾಗಿ ಉಡುಪಿಗೆ ಬಂದಿದ್ದ 10 ವಿದ್ಯಾರ್ಥಿಗಳು ಪೊಲೀಸರು ಮತ್ತು ಸ್ಥಳೀಯರು ನೀಡಿದ್ದ ಎಚ್ಚರಿಕೆ, ಬುದ್ಧಿಮಾತನ್ನು ಕಡೆಗಣಿಸಿ ಭಾನುವಾರ ಸಮುದ್ರಕ್ಕೆ ಇಳಿದಿದ್ದರಿಂದ ಸಂಜೆ ಮೂವರು ಪ್ರಾಣ ಬಿಡುವಂತಾಯಿತು.